R P A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ನೇಮಕಾತಿ ಮತ್ತು ಎಚ್ ಎಸ್ ಟಿ ಆರ್ ಏನು ಹೈಸ್ಕೂಲ್ ನೇಮಕಾತಿಗೆ ಸಂಬಂಧಪಟ್ಟಂತೆ ವಯೋಮಿತಿ ಎಷ್ಟು ಅಂತೇಳಿ ಭಾಳಷ್ಟು ಜನರು ಮೆಸೇಜನ್ನು ಹಾಕ್ತಾಯಿದ್ರು. ಹೀಗಾಗಿ ನಾನು ಈ ವಿಡಿಯೋದಲ್ಲಿ ಪಿ ಯು ಮತ್ತು ಹೈಸ್ಕೂಲ್ ಟೋಟಲಾಗಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ವಯೋಮಿತಿ ಎಷ್ಟಿರಬೇಕು ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಿಬಿಡ್ತೀನಂತೆ ತಮಗೆ ವಿತ್ ಎವಿಡೆನ್ಸ್. ಮತ್ತು ಎರಡು ವರ್ಷ ವಯೋಮಿತಿಯನ್ನು ಹೆಚ್ಚಳ ಮಾಡಿದ್ದಾರೆ. ಆ, ಇದು ಯಾರೋ ಪಿ ಯು ಮತ್ತು G P S T R ಆಗಿರ್ಬೋದು, ಆ, ಉನ್ನತ ಶಿಕ್ಷಣ ಆಗಿರ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಆಗಿರ್ಬೋದು, ಯಾರೇ ಅರ್ಜಿಯನ್ನು ಹಾಕಲಿಕ್ಕೆ ರೆಡಿ ಇದ್ದಂಥ ಅಭ್ಯರ್ಥಿಗಳು ಇದೊಂದು ಖುಷಿ ಸುದ್ದಿಯಾಗಿದೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೂ ಜಾಯಿನ್ ಆಗ್ಬೋದು. ಓಕೆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಲೆಟ್ರ್ ಇದು, ಆ, ಕರ್ನಾಟಕ ಸರ್ಕಾರದ ನಡಾವಳಿ ಅಂತೇಳಿ. ಇಲ್ಲಿ ಇವ್ರು ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ಈ ಸೆಕ್ಷನ್ದಲ್ಲಿ ಕೋವಿಡ್ ಇರೋದರಿಂದ ಮಿಡ್ಲು ಕೋವಿಡ್ ಬಂದು ಸುಮಾರು ಮೂರು ವರ್ಷ ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳು, ಶಿಕ್ಷಣ ಭರ್ತಿ, ಆ, ಏನು ನೇಮಕಾತಿ ಪ್ರಕ್ರಿಯೆ ನಡೆದಿಲ್ಲ. ಹೀಗಾಗಿ ನಾವೇನು ಮಾಡ್ತಾ ಬರ್ತೀವಿ ಅಂತಂದರೆ ಒಂದು ತಿದ್ದುಪಡಿಯನ್ನು ಮಾಡ್ಕೊಂಡ್ಬರ್ತಾರೆ. ಆ ತಿದ್ದುಪಡಿ ಇಲ್ಲಿದೆ, ವಿಶೇಷತೆ ನೋಡ್ಬೋದು. ಮೂರು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಈ ಡೇಟನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಅಂದರೆ ಇನ್ನೂ ಆ, ಒಂದು ವರ್ಷ ಆಗಿದೆ ಈಗ. ಮೂರು ಆರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏನು ಹೇಳ್ತಾರೆ ಅಂತಂದರೆ, ಏನು ಈ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂಥ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳು ಸೇರಿದಂತೆ ಆ, ಯಾವುದು ಪ್ರೌಢಶಾಲೆ ಆಗಿರ್ಬೋದು, ಪ್ರಾಥಮಿಕ ಶಾಲೆ ಆಗಿರ್ಬೋದು, ಅನುದಾನಿತ ಶಾಲೆಗಳಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಮೊದಲ ನೇರ ನೇಮಕಾತಿಗೆ ಮಾತ್ರ, first time, okay, first time ನೇಮಕಾತಿಗೆ ಮಾತ್ರ ಎರಡು ವರ್ಷ ವಯೋಮಿತಿ ಸಡಿಲಿಕೆ ನೀಡಲು ಆದೇಶಿಸಿದೆ ಅಂತ ಕೊಡ್ತಾರೆ. ಓಕೆ, ಫಸ್ಟ್ ಅಟೆಂಪ್ಟ್ ಮಾತ್ರ. ಓಕೆ, ಈಗೇನಾದರೂ ಪಿ ಯು ಕಾಲ್ ಆಯಿತು ಅಂತಂದರೆ ಇವರಿಗೆ ಮಾತ್ರ ಎರಡು ವರ್ಷ ವಯೋಮಿತಿಯಲ್ಲಿ ನ- ಸಡಲಿಕೆಯನ್ನು ಕೊಡ್ತಾರೆ, ಸೆಕೆಂಡ್ ಅದಕ್ಕಲ್ಲ. ಓಕೆ, ಈಗ ನಾವು ಒಂದು ಎವಿಡೆನ್ಸನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ತಮಗೆಲ್ಲ ಗೊತ್ತಿದೆ, ಆ, ಶಿಕ್ಷಣ ಇಲಾಖೆಯಲ್ಲಿ ಮೊದಲೇ ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಏಜ್ ಎಷ್ಟಿರಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇದಕ್ಕೆ ಸಹಾಯಕ ಪ್ರಾಧ್ಯಾಪಕರ ಒಂದು ನೇಮಕಾತಿ ಪ್ರಕ್ರಿಯೆ ಒಂದು ಡಾಕ್ಯುಮೆಂಟೇಷನ್ ಸಹಿತ ಇಲ್ಲೇ ಇಲ್ಲಿ ನೋಡ್ತಾ ಬರ್ಬೋದು. ಸಾಮಾನ್ಯ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ, two A, two B, three A, three B ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷ, S C S T category ಬಂದು ಉಳಿದಂಥ ಅಭ್ಯರ್ಥಿಗಳಿಗೆ ನಲವತ್ತೈದು ವರ್ಷ. ಅಂದರೆ ನಿಮಗೆ ಗೊತ್ತಿರಬೇಕು, ನಲವತ್ತು, ನಲವತ್ತ್ಮೂರು, ನಲವತ್ತೈದು ವರ್ಷಗಳು ಏನಿದಾವಲ್ಲ, ಇದು ಸರ್ಕಾರ ಮುಂಚೆ ಮಾಡಿದಂಥದ್ದು ಇದು. ಓಕೆ, ಈಗ ಅವ್ರು ಏನು ಹೇಳ್ತಾ ಬರ್ತಾರೆ ಅಂತಂದರೆ, ಕೋವಿಡ್ನಿಂದಾಗಿ ಭಾಳಷ್ಟು ಗ್ಯಾಪ್ ಆಗಿರೋದ್ರಿಂದ ಎರಡು ವರ್ಷ ವಯೋಮಿತಿಯಲ್ಲಿ ನಾವು ಹೆಚ್ಚು ಮಾಡ್ತೀವಿ ಅಂತ ಕೊಡ್ತಾರೆ. ಅಂದರೆ ಎರಡು ವರ್ಷ ವಯೋಮಿತಿಯಲ್ಲಿ ಹೆಚ್ಚು ಮಾಡ್ತೀವಿ ಅಂತಂದರೆ, ಹೆಚ್ಚಳ ಕೊಡ್ತೀವಿ ಅಂದರೆ ಇದಕ್ಕೆ ಎರಡು ವರ್ಷ ಆಗುತ್ತೆ. ಅಂದರೆ ನಾನು ಕರೆಕ್ಟಾಗಿ ನಿಮಗೆ ಇಲ್ಲಿ ಬರೆದು ತೋರಿಸ್ತೀನಿ. ನಲವತ್ತಕ್ಕೆ ನಲವತ್ತೆರಡು ಆಗುತ್ತೆ, ನಲವತ್ತ್ಮೂರಕ್ಕೆ ನಲವತ್ತೈದು ಆಗುತ್ತೆ, ನಲವತ್ತೈದಕ್ಕೆ ನಲವತ್ತೇಳು ವರ್ಷ ಆಗುತ್ತೆ. ಓಕೆ, ಇಷ್ಟು ವರ್ಷ ಎಕ್ಸ್ಟೆನ್ಷನನ್ನು ಕೊಡ್ತೀವಿ ಅಂತ. ಅಂದರೆ ಮೊದಲ ನೇರ ನೇಮಕಾತಿಗೆ ಮಾತ್ರ. ಪಿ ಯು ಕಾಲ್ ಕೊರೋನಾದ ನಂತರ ಪಿ ಯು ಕಾಲ್ ಆಗಿಲ್ಲ ಅಂತಂದರೆ ನಮಗೇನಿದೆ, ಈ ವಯನ್ನ, ಈ ಏಜನ್ನು ಕನ್ಸಿಡರ್ ಮಾಡ್ತಾ ಬರ್ತಾರೆ. ನಲವತ್ತೆರಡು, ನಲವತ್ತೈದು, ನಲವತ್ತೇಳು. ಯಾರು ಜನರಲ್ ಮೆರಿಟ್ ಇದ್ದರೆ ನಲವತ್ತೆರಡು, two A, two B, three A, three ಬಿದವರಿಗೆ ನಲವತ್ತೈದು, ಉಳಿದಂತೆ S C S T category ಒಂದು ಮತ್ತು ಯಾರು ವಿಕಲಾಂಗರು ಅವರು ಏನೇನು ಬರ್ತಾರಲ್ಲ ಅವರಿಗೆಲ್ಲ ನಲವತ್ತೇಳು ವರ್ಷ ಫಸ್ಟ್ ಅಟೆಂಪ್ಟ್. ಈಗ ನಾವು ಉದಾಹರಣೆಗಾಗಿ ನೋಡ್ತಾ ಬರೋದಾಗಿತ್ತು ಅಂದರೆ ಮೊನ್ನೆ G P S T R call ಮಾಡಿದರು. ಓಕೆ, ಇಲ್ಲಿದೆ. G P S T R call ಮಾಡಿದಾಗ ಫಸ್ಟ್ ಅಟೆಂಪ್ಟ್ ಆಗಿರೋದ್ರಿಂದ ಮೊದಲ ನೇರ ನೇಮಕಾತಿಗೆ ಮಾತ್ರ ಅವ್ರು ಏನು ಮಾಡಿದರು? ನಲವತ್ತೆರಡು, ನಲವತ್ತೈದು, ನಲವತ್ತೇಳನ್ನು ಕೊಟ್ಟಿದ್ದಾರೆ. ಇದು ಮತ್ತೆ ಇನ್ನೊಮ್ಮೆ G P S T R call ಮಾಡಿದ್ರೆ ಈ ಏಜ್ ಇರೋದಿಲ್ಲ. G P S T R ಇನ್ನೊಮ್ಮೆ ಕಾಲ್ ಮಾಡಿದಾಗ ನಲವತ್ತು ವರ್ಷ, ಇದು ನಲವತ್ತ್ಮೂರು ವರ್ಷ, ಇದು ನಲವತ್ತೈದು ವರ್ಷ ಆಗಿರ್ತದೆ. ಆ್ಯಕ್ಚುಲಿ ಇದೇ ವಯಸ್ಸನ್ನು ಫಿಕ್ಸ್ ಮಾಡಿದರು. ಬಟ್ ಸರ್ಕಾರದವ್ರು ಏನು ಮಾಡ್ತಾರೆ ಅಂತಂದರೆ ಈ ಲೆಟರ್ ಪ್ರಕಾರ ಎಷ್ಟು, ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಏನು ಮಾಡ್ತಾರಂತಂದರೆ ಮೊದಲ ಬಾರಿಗೆ ನೇರ ನೇಮಕಾತಿಯಲ್ಲಿ, ಮೊದಲ ನೇರ ನೇಮಕಾತಿಗೆ ಮಾತ್ರ, ಈ ಶಬ್ದ ನೆನ್ಪಿಟ್ಕೊಳ್ಳಿ, ಮಾತ್ರ ಎರಡು ವರ್ಷ ಸಡಿಲಿಕೆ ನೀಡಿ ಆದೇಶಿಸಿದೆ. ಅಂದರೆ G P S T R ಏನಾಯಿತು? ಮೊದಲ ನೇಮಕಾತಿ ಆಯಿತದು. ಓಕೆ, ಮೊದಲ ನೇಮಕಾತಿ ಆಗಿರೋದ್ರಿಂದ ವಯಸ್ಸನ್ನು ಈ ರೀತಿಯಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಬರ್ತಾರೆ. ಈಗ next G P S T R call ಮಾಡಿದಾಗ ಇಷ್ಟು ಏಜ್ ಇರೋದಿಲ್ಲ. ನಲವತ್ತು, ನಲವತ್ತೈದು, ನಲವತ್ತ ನಲವತ್ತ್ಮೂರು, ನಲವತ್ತೈದು ವರ್ಷಗಳು ಮಾತ್ರ ಇರ್ತದೆ. ಯಾಕಂದರೆ ಇದು second time G P S T call ಮಾಡಿದಂತಾಗುತ್ತೆ. ಹೀಗಾಗಿ ಈ ವಯಸ್ಸನ್ನೇ ನೀವು ಕನ್ಸಿಡರ್ ಮಾಡುವಂಗಿಲ್ಲ. ಬಟ್ ಈಗ ಪಿ ಯು ನೇಮಕಾತಿ ಏನಾದರೂ ಕಾಲ್ ಮಾಡಿದ್ದೇ ಆಗಿತ್ತು ಅಂತಂದರೆ, ಏನಾದರೂ ಪಿ ಯು ನೇಮಕಾತಿ ಕಾಲ್ ಮಾಡಿದ್ದೇ ಆಗಿತ್ತು ಅಂತಂದರೆ, ಮೊದಲ ಬಾರಿ ಆಗಿರೋದ್ರಿಂದ ಪಿ ಯು ನೇಮಕಾತಿಗೆ ಜನರಲ್ ಮೆರಿಟಲ್ಲಿ ನಲವತ್ತೆರಡು ಆಗುತ್ತೆ. Two A, two B, three A, three ಬಿಯಲ್ಲಿ ನಲವತ್ತ ಐದು ಆಗುತ್ತೆ. S C S T category ಒಂದಿಗೆ ಎಷ್ಟಾಗುತ್ತೆ? ನಲವತ್ತೇಳು ಆಗುತ್ತೆ. ಓಕೆ, ಇದನ್ನು ನೀವು ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ. ಫಸ್ಟ್ ಅಟೆಂಪ್ಟ್ ಮೊದಲ ನೇಮಕಾತಿಗೆ, ನೇರ ನೇಮಕಾತಿಗೆ ಮಾತ್ರ. ಹೀಗಾಗಿ G P S T R ಏನಿದೆ ಅಷ್ಟು ಏಜನ್ನು ಕನ್ಸಿಡರ್ ಮಾಡಿದರು. ಇದನ್ನೇ ಭಾಳಷ್ಟು ಜನರು ಇದನ್ನೇ ತೋರಿಸ್ತಾ ಇದ್ದಾರೆ. ಹೀಗಾಗಿ ನಾನು ಹೇಳೋದೇನು ಅಂದರೆ ಇದು ಮೊದಲ ಬಾರಿಗೆ ಮಾತ್ರ. ಈಗ ನೆಕ್ಸ್ಟ್ ಜಿ ಪಿ ಎಸ್ ಟಿ ಆರ್ಗೆ ಇಷ್ಟು ವಯಸ್ಸು ಇರೋದಿಲ್ಲ. ಇದನ್ನು ಸ್ಪಷ್ಟವಾಗಿ ತಿಳ್ಕೊಂಬಿಡಿ. ಆದರೆ ಪಿ ಯು ನೇಮಕಾತಿಗೆ ಇಷ್ಟು ವರ್ಷ ಕನ್ಸಿಡರ್ ಮಾಡ್ತಾ ಬರ್ತಾರೆ. ಎರಡೆರಡು ವರ್ಷ ಹೆಚ್ಚು ಮಾಡಲೇಬೇಕಾಗುತ್ತೆ. ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳಿದ್ರೆ, ವಯೋಮಿತಿ ಮೀರಿದಂಥ ಅಂಚಿನಲ್ಲಿರುವಂಥ ಆಕಾಂಕ್ಷಿಗಳಿಗೆ ಇದೊಂದು ಶುಭ ಸುದ್ದಿಯಾಗಿದೆ. Okay, thank you.